ಪ್ರೇಕ್ಷಕರಿಗೆ ಅನುಕೂಲವಾಗಲೆಂದು ಪೆವಿಲಿಯನ್ ಕಟ್ಟಡದ ನಿರ್ಮಾಣಗೊಂಡಿದ್ದು, ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳುವಂತಾಗಬೇಕೆಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ಶಾಸಕರಾದ ಎ ಎಸ್ ಪೊನ್ನಣ್ಣ ಹೇಳಿದ್ದಾರೆ. ನಾಪೋಕ್ಲು ಸಮೀಪದ ಪಾರಾಣೆಯ ಜಿಎಂಪಿ ಶಾಲಾ ಆಟದ ಮೈದಾನದಲ್ಲಿ ಶಾಸಕರ ಅನುದಾನದ ಇಪ್ಪತ್ತು ಲಕ್ಷ ರೂಪಾಯಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಪೆವಿಲಿಯನ್ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮ ಹಾಗೂ ಪಾರಾಣೆ ಕೇಂದ್ರ ಕ್ರೀಡಾ ಮಂಡಳಿಯ ಗ್ರಾಮಾಂತರ ಕ್ರೀಡಾಕೂಟದ ಮುಖ್ಯ ಅತಿಥಿಯಾಗಿ ಶುಕ್ರವಾರ ಪಾಲ್ಗೊಂಡು ಮಾತನಾಡಿದರು. ಕ್ರೀಡೆಯ ಪ್ರೋತ್ಸಾಹಕ್ಕೆ ಹಾಗೂ ಕ್ರೀಡಾಪಟುಗಳ ಉತ್ಸಾಹ ಹೆಚ್ಚಿಸಲು ಪ್ರೇಕ್ಷಕರ ಅಗತ್ಯತೆ ಮುಖ್ಯ. ಕ್ರೀಡೆಯನ್ನು ವೀಕ್ಷಿಸಲು ಪ್ರೇಕ್ಷಕರಿಗೆ ಅನುಕೂಲವಾಗಲೆಂದು ಈ ಪೆವಿಲಿಯನ್ ಕಟ್ಟಡ ನಿರ್ಮಾಣಗೊಂಡಿದ್ದು, ಇದರ ಸದುಪಯೋಗವನ್ನು ಕ್ರೀಡಾಪಟುಗಳು ಹಾಗೂ ಕ್ರೀಡಾಭಿಮಾನಿಗಳು ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಕ್ಷೇತ್ರದಲ್ಲಿನ ಆಟದ ಮೈದಾನಗಳಿಗೆ ಹಾಗೂ ಕ್ರೀಡಾ ಅಭಿವೃದ್ಧಿಗೆ ತಾನು ಸರ್ಕಾರದಿಂದ ಅನೇಕ ಯೋಜನೆಗಳನ್ನು ತಂದಿದ್ದು, ಇದರಲ್ಲಿ ಕ್ರೀಡಾ ತರಬೇತಿ ಕೇಂದ್ರ, ಕ್ರೀಡಾ ವಸತಿ ನಿಲಯಗಳ ನಿರ್ಮಾಣ ಹಾಗೂ ನೂತನ ಕ್ರೀಡಾಂಗಣ ನಿರ್ಮಾಣಕ್ಕೆ ಒತ್ತು ನೀಡ್ತಾ ಇರುವುದಾಗಿ ಹೇಳಿದರು.
बलवटे वेश बलवटे सावधान। जय श्रीमान श्रीमान बलवटे टीम आपका न्यूज़ के लिए हाजिर है।
टीम विश्राम, टीम सावधान। श्रीमान आपका निरीक्षण करे हाजिर है श्रीमान। Puttan Naveen Kumar, Bavali village.
श्रीमान आपका निशान के लिए हाजिर है। किरंदाड़ विलेज।
Kaikat athletics team Kaikat.
ಎರಡನೆಯ ತಂಡವಾದಂತಹ ಬಲಮುರಿ ಶ್ರೀಯುತ ಬೋಸ್ತಂಡ ಬೋಪಣ್ಣನವರು ಅತಿಥಿ ವರಿಯರಿಗೆ ಶಿಸ್ತುಬದ್ಧವಾದಂತಹ ಒಂದು ನಡಿಗೆಯೊಂದಿಗೆ ಧ್ವಜವಂದನೆಯನ್ನ ನೀಡ್ತಾ ಇದ್ದಾರೆ. ಹಾಗೆಯೇ ಮೂರನೆಯ ತಂಡ ಭಾವನೆ ಶ್ರೀಯುತ ಪುಟ್ಟನ ನವೀನ್ ರವರು ಧ್ವಜವಂದನೆಯನ್ನ ಅತಿಥಿ ವರಿಯರಿಗೆ ನೀಡ್ತಾ ಇದ್ದು, ಶಿಸ್ತುಬದ್ಧವಾದಂತಹ ನಡಿಗೆಯೊಂದಿಗೆ ಹಿರಿಯರು ಕಿರಿಯರು ಇದರಲ್ಲಿ ಭಾಗವನ್ನು.
ಶಿಸ್ತುಬದ್ಧವಾಗಿ ಪ್ರೌಢಶಾಲಾ ವಿದ್ಯಾರ್ಥಿನಿಯರಿಂದ ಧ್ವಜದ ಒಂದು ಹಸ್ತಾಂತರ.
ಪ್ರತಿ ವರ್ಷ ಕೂಡ ನೀವು ಬಹಳ ಒಂದು ಆನಂದದಿಂದ ನಡೀತಾ ಇರುವಂತಹ ಕಾರ್ಯಕ್ರಮ ಬಹಳ ಸುಂದರವಾಗಿ ತಾವೆಲ್ಲ ನಡೆಸ್ತಾ ಇದ್ದೀರಾ. ನಾನು ಕೊಡಗಿನ ಬಹುಶಃ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಬಹುತೇಕ ಎಲ್ಲ ಗ್ರಾಮಗಳಿಗೆ, ಮೂಲೆಗಳಿಗೆ ಕೂಡ ಪ್ರವಾಸ ಮಾಡಿದ್ದೇನೆ. ಆದರೆ ಈ ರೀತಿಯಾದಂತಹ ವಿಶೇಷವಾದಂತಹ ಗ್ರಾಮಗಳ ನಡುವೆ ನಡೆಯುವಂಥ ಕ್ರೀಡಾಕೂಟವನ್ನು ನೋಡಲಿಲ್ಲ. ಮತ್ತೆ ಇವತ್ತು ತಾವೇನು ಪಥಸಂಚಲನವನ್ನ ಮಾಡಿದ್ರಿ, ನನ್ನ ಅನಿಸಿಕೆ ಹೇಳ್ತಾ ಇದ್ರಿ, ಬಹುಶಃ ರಿಪಬ್ಲಿಕ್ ಡೇ ಪರೇಡ್ ನೋಡಿದಾಗ ಅನಿಸ್ತಿದೆ. ಎಲ್ಲ ಇಲ್ಲಿಯ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ನೋಡಲಿಕ್ಕೆ ಬಹಳ ಸುಂದರವಾಗಿತ್ತು, ಸೊಗಸಾಗಿ ಕೂಡ ಇತ್ತು ಅಂತ ಖುಷಿಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕ್ರೀಡಾಕೂಟ ಮೊದಲನೇ ಬಾರಿಗೆ ನನ್ನ ಕರೆದ ಸಂದರ್ಭದಲ್ಲಿ ಮೈದಾನದ ಅಭಿವೃದ್ಧಿಗೆ ಮತ್ತು ಇಲ್ಲಿ ಇರುವಂತಹ ಈ ಒಂದು ಕಟ್ಟಡ ಅವತ್ತು ಬಹಳ ದುಸ್ಥಿತಿಯಲ್ಲಿತ್ತು. ಅದರ ನಿರ್ಮಾಣಕ್ಕೆ ಸಹಕಾರವನ್ನ ಮಾಡ್ತೇನೆ ಅಂತ ಹೇಳುವ ಭರವಸೆಯನ್ನು ಕೊಟ್ಟಿದ್ದೆ. ಆಗ ಬಹುಶಃ ನಾನು ಶಾಸಕನಾಗಿರ್ಲಿಲ್ಲ, ನಾನು ಶಾಸಕನಾದ ಮೊದಲನೇ ವರ್ಷ. ಅದರಂತೆ ಸಾಧಾರಣವಾಗಿ ಕೊಟ್ಟ ಮಾತಿನಂತೆ ನಡೆಯುವಂಥ ಪ್ರಾಮಾಣಿಕ ಪ್ರಯತ್ನವನ್ನ ಕಳೆದ ಎರಡೂವರೆ ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಕೂಡ ಅದೇ ರೀತಿ ಮಾಡಿದ್ದೇನೆ ಅಂತ ನನಗೆ ಖುಷಿಯಾಯಿತು. ತಾವು ಅದನ್ನು ಗುರುತಿಸಿ ನನಗೆ ಗೌರವವನ್ನು ಸಲ್ಲಿಸಿದ್ದೀರಿ. ಬಹಳ ವಿನಯಪೂರ್ವಕವಾಗಿ ಅದನ್ನು ಸ್ವೀಕರಿಸಿ, ನಿಮ್ಮ ಆಶೀರ್ವಾದವನ್ನು ಸ್ವೀಕರಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಶರಿ ಅವರು, ದಿಲ್ಲು ಅವರು, ಎಲ್ಲ ಹಿರಿಯರು, ನಮ್ಮ ಅಧ್ಯಕ್ಷರು ಇನ್ನಷ್ಟು ಬೇಡಿಕೆಗಳನ್ನ ಇಟ್ಕೊಂಡಿದ್ದಾರೆ. ಆದಷ್ಟು ಅದನ್ನ
ಒಂದು ಗೌರವ ಸಮರ್ಪಣೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ Shri Sachin, district project director, Nirmiti Kendra, Kodagu district. ಇವರು ಬಿಲ್ಡಿಂಗ್ ಇಂಪ್ಲಿಮೆಂಟಿಂಗ್ ಏಜೆನ್ಸಿ ವತಿಯಿಂದ ಆಗಮಿಸಿರುತ್ತಾರೆ. ಇವರಿಗೆ ಆಗಮಿಸಿರುವ ಸರ್ವರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ಸರ್.
ಇದೇ ಸಂದರ್ಭ ತೆಂಗಿನಕಾಯಿಗೆ ಗುಂಡು ಹೊಡೆಯುವುದು, ಆ ಮೂಲಕ ಪಾರಾಣೆ ಕೇಂದ್ರ ಕ್ರೀಡಾ ಮಂಡಳಿಯ ಗ್ರಾಮಾಂತರ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಪಾರಾಣೆ ಕೇಂದ್ರ ಕ್ರೀಡಾ ಮಂಡಳಿಯ ಅಧ್ಯಕ್ಷ ಮಚ್ಚಂಡ ಸಾಬು ದೇವಯ್ಯ, ಕ್ರೀಡಾ ಮಂಡಳಿಯ ಪದಾಧಿಕಾರಿಗಳು, ಸಂಘ ಸಂಸ್ಥೆಗಳ ಸದಸ್ಯರು ಹಾಗೂ ಕ್ರೀಡಾಭಿಮಾನಿಗಳು ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, ನಾಪೋಕ್ಲು.